ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Rahul Gandhi ಅವ್ರಿಗೆ ಎಂಥ ಶಾಕ್ ಕೊಟ್ಟಿದೆ ನೋಡಿ Supreme court. ಕೈಪಾಳ್ಯಕ್ಕೆ ಇಡೀ Congress ಗೆ ಇದು ಅರಗಿಸಿಕೊಳ್ಳಲಾರದ ಆಘಾತ. ಇನ್ನು ಮುಂದೆ ತುಟಿಕ್ ಪಿಟಿಕ್ ಅನ್ನಂಗಿಲ್ಲ ಈ ವಿಚಾರದಲ್ಲಿ. ಅಷ್ಟು ದೊಡ್ಡ ಮಾಸ್ಟರ್ ಸ್ಟ್ರೋಕ್ ಅನ್ನು ಕೊಟ್ಟಿದೆ ಈ ಸಲ Supreme court. ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ pahalgam ದಾಳಿ ಮತ್ತು ಯುದ್ಧದ ಕಾರ್ ಮೋಡದ ಬ್ಯಾಕ್ ಟು ಬ್ಯಾಕ್ ಅಪ್ಡೇಟ್ಸ್ ಇರೋದ್ರಿಂದಾಗಿ ಸ್ವಲ್ಪ ತಡವಾಗಿ ಇದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಿನ್ನೆ ಆಗಿರುವಂತಹ ಬೆಳವಣಿಗೆ Rahul Gandhi ಅವರಿಗೆ ಎದುರಾಗಿರುವ ಅತಿ ದೊಡ್ಡ ಆಘಾತ ಇದು ಸುಪ್ರೀಂ ಕೋರ್ಟ್ನಲ್ಲಿ. ಮತ್ತೊಂದು ಕಡೆ Congress ಎಂಪಿಯ, Congress ನ ಒಬ್ಬ ಸಂಸದನ Pakistan ಸೀಕ್ರೆಟ್ ಅನ್ನ ಬಿಜೆಪಿಯ ಪ್ರಬಲ ನಾಯಕರು ಸಿಡಿಸಿದ್ದಾರೆ. ಬಿಜೆಪಿ ಅದನ್ನು ಹೊರಗಿಟ್ಟಿದೆ. ಏನದು ಸೀಕ್ರೆಟ್ ಅಂತ ಎರಡು ಇನ್ಫಾರ್ಮೇಶನ್ ನೋಡೋಣ. ಮೊದಲನೇದಾಗಿ Rahul Gandhi ಅವರಿಗೆ ಸರಿಯಾದ ಕ್ಲಾಸ್ ತಗೊಂಡಿದೆ ಮತ್ತು ಒಂದಿಂಚು ಇನ್ನು ಮುಂದೆ ಹೆಜ್ಜೆ ತಪ್ಪಿದ್ರೂ ಕೂಡ ನೀವು ದೊಡ್ಡ ಆಕ್ಷನ್ ಅನ್ನ ಕೋರ್ಟೆ ತಗೊಳ್ಳುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿರೋದು ಅತಿ ದೊಡ್ಡ ಮುಖಭಂಗ ಎದುರಾಗಿದೆ Congress ಗೆ ತಪರಾಕಿಯ ಮೂಲಕ. ಸಾವರ್ಕರ್ ವಿಚಾರದಲ್ಲಿ Rahul Gandhi ಅವರು ಬೇಕಾದಷ್ಟು ಸಲ ಮಾತಾಡಿದ್ರು, Congress ಸಿಗರು ತುಂಬಾ ಸಲ ಮಾತಾಡಿದ್ದಾರೆ. ಬಿಜೆಪಿಯವರು ಯಾರು ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ, ಸಾವರ್ಕರ್ ಅವರು ಬ್ರಿಟಿಷ್ ಸರ್ಕಾರದಿಂದ ಪಿಂಚಣಿ ಪಡಿತಾ ಇದ್ರು, ಬ್ರಿಟಿಷರ ಸೇವಕರಂತೆ ನಡ್ಕೊಂಡಿದ್ರು, ಅವರು ಪತ್ರ ಬರೆದಿದ್ದು ಅದು ಇದು ಅನ್ಕೊಂಡು ಸದಾ ಟೀಕಿಸ್ತಾ ಇದ್ದಂಥ Congress ಗೆ, ಅದರಲ್ಲೂ ವಿಶೇಷವಾಗಿ ಮಹಾರಾಷ್ಟ್ರ ಎಲೆಕ್ಷನ್ನಲ್ಲಿ ಕಾಂಟ್ರವರ್ಸಿ ಕಿಡಿ ಹೊತ್ತಿಸಿದ್ದ Rahul Gandhi ಅವರಿಗೆ ಅವರ ಮಿತ್ರ ಪಕ್ಷಗಳೇ ಚಾಟಿ ಬೀಸಿದ್ವು, ನಿಮ್ಮಿಂದ ನಿಮ್ಮ ಈ ಸ್ಪೀಚಿಂದ ನಮಗೆ ಎಲೆಕ್ಷನಲ್ಲಿ ಕಾಸ್ಟ್ಲಿ ಆಗಿದೆ ಅಂತ ನಮ್ಗೆ ನೆನಪಿದೆಯಲ್ಲ. ಈಗ ಕೋರ್ಟ್ ನೋಡಿ ಎಂಥ ಸೀಕ್ರೆಟ್ ಅನ್ನ ತೆರೆದಿಟ್ಟಿದೆ ಅಂದ್ರೆ Congress ಗೆ ಅತಿ ದೊಡ್ಡ ಮುಖಭಂಗ. ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರರನ್ನ ಯಾವ ರೀತಿ ಮಾತಾಡ್ತೀರಿ ನೀವು ಅಂತ ತರಾಟೆಗೆ ತಗೊಂಡಿದೆ ಕೋರ್ಟ್. ಅಷ್ಟೇ ಅಲ್ಲ, ನಿಮ್ಮ ಇತಿಹಾಸವನ್ನ ತಿಳ್ಕೊಳ್ಳಿ, ನಿಮ್ಮ ಗ್ರ್ಯಾಂಡ್ ಮದರ್ ಏನ್ ಹೇಳಿದ್ರು ಅನ್ನೋದನ್ನ ನೆನಪು ಮಾಡ್ಕೊಳ್ಳಿ, ಮಹಾತ್ಮ ಗಾಂಧೀಜಿ ಅವರು ಏನ್ ಹೇಳಿದ್ರು ಅನ್ನೋ ಇತಿಹಾಸವನ್ನ ತಿಳ್ಕೊಳ್ಳದೆ ಮಾತಾಡ್ತಿದ್ದೀರಾ ಅಂತ ಸರಿಯಾಗಿ ಸರಿಯಾಗಿ ಜಾಡಿಸಿರೋದು ಕೋರ್ಟ್. ನೋಡಿ, ವೈಸ್ರಾಯ್ ಅವ್ರಿಗೆ ನಾನು ನಿಮ್ಮ ವಿಧೇಯಕ ಅಂತ, ಸೇವಕ, ವಿಧೇಯಕ ಸೇವಕ ಅಂತ ಮಹಾತ್ಮ ಗಾಂಧೀಜಿ ಅವರು ಹೇಳ್ತಾ ಇದ್ರು, ಪತ್ರದಲ್ಲಿ ಉಲ್ಲೇಖಿಸ್ತಿದ್ರು. ಹಾಗಂದ್ರ ಮಾತ್ರಕ್ಕೆ ಮಹಾತ್ಮ ಗಾಂಧೀಜಿ ಅವ್ರನ್ನ ಬ್ರಿಟಿಷರ ಸೇವಕ ಅಂತ ಹೇಳಲಾಗತ್ತಾ ಅನ್ನುವ ಪ್ರಶ್ನೆಯನ್ನ ಕೋರ್ಟ್ ಕೇಳಿದೆ. ಅವತ್ತು ಆ ಸಮಯದಲ್ಲಿ ನಾನು ನಿಮ್ಮ ವಿಧೇಯಕ ಸೇವಕ ಅಂತ ಹೇಳ್ತಾ ಇದ್ರು ಮಹಾತ್ಮ ಗಾಂಧೀಜಿಯವರು ಅನ್ನೋದನ್ನ ನೆನಪಿಸಿದೆ Supreme court. ಅಷ್ಟೇ ಅಲ್ಲ, ಇಂದಿರಾ ಗಾಂಧಿಯವರು ನಿಮ್ಮದೇ ಕುಟುಂಬ, ಅವತ್ತಿನ ಪ್ರಧಾನಿಯಾಗಿದ್ದ ನಿಮ್ಮ ಗ್ರ್ಯಾಂಡ್ ಮದರ್ ಇಂದಿರಾ ಗಾಂಧಿಯವರು ಹೊಗಳಿದ್ರು, ಸಾವರ್ಕರ್ ಅವರನ್ನ ಹೊಗಳಿದ್ರು, ಪತ್ರ ಬರೆದಿದ್ರು, ಅವರನ್ನ ವೀರ ಅನ್ನೋದನ್ನ ಒಪ್ಕೊಂಡಿದ್ದಾರೆ ನಿಮ್ಮವರೇ. ಮತ್ತು ನೀವು ಯಾಕೆ ಇಂಥ ಮಾತಾಡ್ತಿದ್ದೀರಾ, ಇತಿಹಾಸವನ್ನ ತಿಳಿಯದೆ ಇಂಥ ಮಾತಾಡ್ತಿದ್ದೀರಾ ಅನ್ನುವಂಥ ಚಾಟಿಯನ್ನ Supreme court Rahul Gandhi ಅವರತ್ತ ಬೀಸಿದೆ. ನೀವು ಇನ್ನು ಮುಂದೆ ಇಂತಹ ಮಿಸ್ಟೇಕನ್ನ ಮಾಡಿದ್ದೇ ಹೌದಾದ್ರೆ ನಾವು ಸುಮೋಟೋ ಕೇಸನ್ನು ದಾಖಲಿಸ್ಕೊಂಡು ಮತ್ತೆ ಯಾರಾದರೂ ಅರ್ಜಿ ಹಾಕ್ಲಿ ಅಂತ ಕಾಯಲ್ಲ, ನಾವೇ ಆಕ್ಷನ್ ತಗೊಳ್ತೀವಿ. ಈಗ ಓಕೆ, ಈಗ ನೀವು ಕೋರ್ಟ್ ಮೊರೆ ಬಂದಿದ್ದೀರಾ, ಆಯ್ತು, ನಿಮಗೆ ರಕ್ಷಣೆ ಕೊಡೋಣ, ಆದರೆ ನೀವು ಮಾಡ್ತಿರೋ ಕೆಲಸ ಸರಿ ಇಲ್ಲ. ನಿಮ್ಮ ಕ್ಲೈಂಟು ಅಂದರೆ ಲಾಯರ್, ಅವ್ರ ಪರವಾದ ಲಾಯರ್ಗೆ ಇದೆಲ್ಲವನ್ನು ಹೇಳ್ತಾರೆ ಕೋರ್ಟು. Rahul Gandhi ಅವರಿಗೆ ಇದು ಯಾವುದು ಗೊತ್ತಿಲ್ವಾ ಅಂತ ತೀವ್ರ ತರಾಟೆಗೆ ತಗೊಂಡಿದ್ದು ಈಗ ಮಹಾಮುಖಭಂಗಕ್ಕೆ ಕಾರಣ ಆಗಿದೆ ಕೈಪಾಳ್ಯಕ್ಕೆ. ಶುಕ್ರವಾರ ಈ ಪ್ರಕರಣದ ವಿಚಾರಣೆ ನಡೆಸಿದ್ರು ನ್ಯಾಯಮೂರ್ತಿ ದೀಪಂಕರ್ ಮತ್ತು ಮನಮೋಹನ್ ಅವರ ಪೀಠ. ಮಹಾತ್ಮ ಗಾಂಧಿಯವರು ಕೂಡ ಇದೇ ರೀತಿಯಲ್ಲಿ ಹೇಳಿದ್ರಲ್ಲ, ಹಾಗಾದ್ರೆ your faithful servant ಅಂತ ಕಮ್ಯುನಿಕೇಶನ್ ಅಲ್ಲಿ ಬ್ರಿಟಿಷರ ಜೊತೆ ಅವರೇ ಹೇಳಿದ್ರು, ಇದೆಲ್ಲ ತಿಳ್ಕೊಳ್ಳದೆ ಮಾತಾಡ್ತೀರೇನ್ರಿ ಅಂತ ಈ ರೀತಿಯದ್ದೊಂದು ಅತ್ಯಂತ ಕಠುವಾದಂಥ ನುಡಿಗಳಲ್ಲೇ Rahul Gandhi ಅವರನ್ನ ತರಾಟೆಗೆ ತಗೊಂಡು ಇನ್ನು ಮುಂದೆ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಗಾರರನ್ನ ಅವಮಾನಿಸುವಂತ ಸಣ್ಣ ರಿಸ್ಕ್ ತಗೊಳ್ಬೇಡಿ ನೀವು ಅಂತ ಎಚ್ಚರಿಕೆ ಸಂದೇಶವನ್ನು ರವಾನಿಸಿದೆ. ಸೊ ಕರ್ನಾಟಕದಲ್ಲೂ ಇದ್ದಾರೆ ಈ ರೀತಿ ಮಾತಾಡುವಂತ, ಸಾವರ್ಕರ್ ಅವ್ರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡುವಂಥ Congress ಸಿಗರು. ಮೇಲಿಂದ ಕೆಳಗಿನ ತನಕ Congress ಸಿಗರಿಗೆ ಮಹಾಮುಖಭಂಗ, ಸರಿಯಾದ ಚಾಟಿ ಏಟು ಕೊಟ್ಟಿದೆ ಮತ್ತು ಮಾತಾಡಿದ್ರೆ ಆಕ್ಷನ್ನ ಎಚ್ಚರಿಕೆಯನ್ನು ಕೊಟ್ಟಿರೋದು. ಇದು ಒಂದು ಸುದ್ದಿ. ಇನ್ನೊಂದು ಕಡೆಗೆ ನೋಡಿ, Congress ನ MP ಒಬ್ಬರು Pakistan ಕ್ಕೆ ಹೋಗಿ ಹೇಳದೆ ಕೇಳದೆ 15 ದಿನ ಇದ್ದು ಬಂದಿದ್ದಾರಂತೆ. ಈ ಬಗ್ಗೆ ಬಿಜೆಪಿ ಮುಖ್ಯಮಂತ್ರಿಯೇ ಮಾಹಿತಿ ಕೊಟ್ಟಿದ್ದಾರೆ ಮತ್ತು ಅವರ ಪತ್ನಿ Pakistan ದಿಂದ ದುಡ್ಡನ್ನು ಸಂಬಳದ ರೂಪದಲ್ಲಿ ತಗೊಂಡಿದ್ದಾರೆ ಅನ್ನುವಂಥ ಬಿಗ್ ಬಾಂಬ್ ಅನ್ನು ಸಿಡಿಸಿದ್ದಾರೆ. ಬಿಜೆಪಿ ಮುಖ್ಯಮಂತ್ರಿ ಅಸ್ಸಾಂನ ಹಿಮಂತ್ ಬಿಸ್ವಾ ಶರ್ಮಾ ಅವರು ಇಂಥದ್ದೊಂದು ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಪರ್ಮಿಷನ್ ಇಲ್ಲದೆ Pakistan ಕ್ಕೆ ಹೋಗಿ ಇದ್ದು ಬಂದಿದ್ದಾರೆ ಇವರು ಅಂತೆಲ್ಲ ಹೇಳಿಕೆ ಕೊಟ್ಟಿದ್ದು ಗಮನ ಸೆಳೀತಾ ಇದೆ. ಈ ಹೊತ್ತಲ್ಲಿ ಅವರ ಪತ್ನಿ ಯಾವ ಕಾರಣಕ್ಕಾಗಿ ಅಲ್ಲಿಂದ ಸಂಬಳದ ರೂಪದಲ್ಲಿ ಅಥವಾ ಇನ್ಯಾವುದೋ ರೂಪದಲ್ಲಿ ಹಣವನ್ನು ಸ್ವೀಕರಿಸಿದ್ದಾರೆ, ಇವ್ರು ಯಾಕೆ 15 ದಿನಗಳ ಕಾಲ ಅಲ್ಲಿ ನೆಲೆಸಿದ್ರು, ಇಂಥದ್ದೆಲ್ಲ ಚರ್ಚೆಗೆ ಬಿಜೆಪಿ ಅವಕಾಶ ಮಾಡಿಕೊಟ್ಟಂತಾಗಿದೆ ಈ ಸ್ಟೇಟ್ಮೆಂಟ್ನ ಮೂಲಕ. ಇದು ಸದ್ಯದ ಬೆಳವಣಿಗೆ. ರಾಷ್ಟ್ರ ರಾಜಕಾರಣದಲ್ಲಿ ಈಗ ಯಾವುದು ಗಮನ ಸೆಳೀತಾ ಇಲ್ಲ, ಯಾಕಂದ್ರೆ ಎಲ್ಲರ ಚಿತ್ತ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿರೋದು Pakistan ದ ಈ ಕುಕೃತ್ಯಕ್ಕೆ ಹೇಗೆ ತಿರುಗೇಟು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಅಲ್ಲೂ ರಾಜಕಾರಣದ ಮಾತುಗಳು ಬರ್ತಿದ್ದಾವೆ. ಕೆಲವು ಕಡೆ ನೋಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು Pakistan ಜೊತೆ ಏನು ಯುದ್ಧ ಬೇಡ ಅಂತ ಹೇಳಿರೋದು ಕಾಂಟ್ರವರ್ಸಿ ಕಾರಣ ಆಗಿದೆ ರಾಷ್ಟ್ರ ಮಟ್ಟದಲ್ಲಿ. ಬಟ್ ಅವರು ಮಾತಿನ ಅರ್ಥ ಯುದ್ಧ ಬೇಡ, ಬೇರೆ ರೀತಿಯಲ್ಲಿ ಪಾಠ ಕಲಿಸೋಣ ಅಂತಾನೂ ಇರಬಹುದು. ಯಾಕಂದ್ರೆ ಯುದ್ಧ ಬೇಕು ಅಂತ ನಾವು ಸಿಕ್ಕಾಪಟ್ಟೆ ಆಕ್ರೋಶದಲ್ಲಿ ಮಾತಾಡ್ಬಿಟ್ರೆ ಅದರಿಂದ ನಮಗೂ ನಷ್ಟ ಇದೆ. ಸೊ ಯೋಚಿಸಿ ಹೆಜ್ಜೆ ಇಡ್ಲಿ ಅಂತ ಹೇಳಿದ್ರು ಏನೋ, ಒಟ್ನಲ್ಲಿ ಸಿದ್ದರಾಮಯ್ಯನವ್ರ ಮಾತು ಕೂಡ ಈಗ ಕಾಂಟ್ರವರ್ಸಿಗೆ ಗುರಿಯಾಗಿದೆ. Congress ನಲ್ಲಿ ಕೆಲವರು ಈ ವಿಚಾರದಲ್ಲಿ ಸರ್ಕಾರದ ಪರ ಇದ್ದೀವಿ ಅಂತಿದ್ರೆ, ಇನ್ನು ಕೆಲವರು ಈ ಹೊತ್ತಲ್ಲೂ ಕೂಡ ಕೆಲವು ಅಸಹನೆಯ ಮಾತುಗಳನ್ನು ಆಡ್ತಾ ಇದ್ದಾರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.